ಸನ್ನಿವೇಶದಲ್ಲಿ ಲಕ್ಷಾಂತರ ಜನಕ್ಕೆ BPL ಕಾರ್ಡ್ನ ರದ್ದು ಮಾಡಿಬಿಟ್ಟಿದ್ದಾರೆ ಅನ್ನುವಂಥ ಬೊಬ್ಬೆಯನ್ನು ವಿರೋಧ ಪಕ್ಷಗಳು ಹೊಡಿತಾ ಇವೆ. ವಿರೋಧ ಪಕ್ಷಗಳು ಕೂಡ ಹಿಂದೆ ಒಂದು ಸಾರಿ ಸರ್ಕಾರಗಳನ್ನ ನಡೆಸೋಂಥದ್ದು ನಮಗೆಲ್ಲರೂ ಕೂಡ ಗೊತ್ತಿದೆ. BPL card ಅಂದರೆ ಯಾರು, ಬಿಲೋ ಪಾವರ್ಟಿ ಲೈನ್ ಅಂದರೆ ಏನು? ಅವರಿಗೆ ನಗರ ಪ್ರದೇಶದಲ್ಲಿ 1000 ಚದರಡಿಗಿಂತ ಮನೆ ಕಡಿಮೆ ಇರಬೇಕು, ವಾರ್ಷಿಕವಾಗಿ 1,19,000ಕ್ಕಿಂತ ಆದಾಯ ಕಡಿಮೆ ಇರಬೇಕು, ಸ್ವಂತವಾದಂಥ ಫೋರ್ ವೀಲರ್ ಗಾಡಿ ಇಟ್ಕೊಂಡಿರಬಾರ್ದು, ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥವ್ರು ಆಗಿರಬಾರ್ದು, ಗ್ರಾಮೀಣ ಪ್ರದೇಶ ಆದರೆ 7 ಎಕರೆಗಿಂತ ಹೆಚ್ಚಿರಬಾರ್ದು. ಈ ರೀತಿಯಾದಂಥ ನಿಯಮಗಳಿಗೆ ಯಾರ್ಯಾರು ಬರ್ತಾರೋ ಅವ್ರ ಕಾರ್ಡನ್ನ ತೆಗಿಬೇಕಾದ್ದು ಎಲ್ಲರೂ ಒಪ್ಪುವಂಥ ವಿಚಾರ ಆಗಿರಬೇಕಿತ್ತೇ ಹೊರತು, ಯಾರೋ ದಾಖಲೆಗಳನ್ನು ಗಮನಿಸುವಾಗ ಇಲ್ಲ ಬೇರೆ ತಪ್ಪು ಮಾಹಿತಿಯಿಂದೋ ಇಲ್ಲ ಡಾಕ್ಯುಮೆಂಟು ವೆರಿಫಿಕೇಷನ್ನೋ ಮಿಸ್ ಆಗಿ ಯಾವುದೋ ಒಂದು ಪ್ರಮಾಣದ ತಪ್ಪುಗಳು ಆಗಿರ್ಬೋದು. ಅದನ್ನೇ ಪ್ರಮಾದ ಅಂದ್ಕೊಂಡು ಇರ್ತಕ್ಕಂಥವ್ರು ಎಲ್ಲರದು ತೆಗೆದುಬಿಟ್ಟಿದ್ದಾರೆ ಅಂತೇಳಿ 80% BPL card ಇದೆ ಅಂತಂದರೆ ಈ ದೇಶ 75 ವರ್ಷದ ಸ್ವತಂತ್ರದಲ್ಲಿ ಏನು ಮಾಡಿದೆ ಅನ್ನೋ ಪ್ರಶ್ನೆ ನಮಗೆಲ್ಲ ಹುಟ್ಟೋದಿಲ್ಲೇನೋ? ಪ್ರತಿ ಸತಿ ನಾವು ಇಷ್ಟು ಜನನ್ನ ಶೇಕಡಾವಾರು ಇಷ್ಟು ಜನನ್ನ ಬಡತನ ರೇಖೆಗಿಂತ ಮೇಲೆತ್ತಿದ್ದೀವಿ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಸ್ಟ್ಯಾಟಿಸ್ಟಿಕ್ಸ್ ಒಂದ್ ಕಡೆ ಹೇಳ್ತಾ ಇದೆ. ಹಾಗಾದ್ರೆ ಬಡತನ ರೇಖೆಗಿಂತ ಎತ್ತಿದೀವಿ ಅಂದ್ರೆ BPLಗಿಂತ ಮೇಲ್ಗಡೆ ಬಂದಿದ್ದಾರೆ ಅಂತ ಅರ್ಥ. 80% BPL ಇದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ತಪ್ಪಾಗಿದೆ ಅನ್ನೋದು ಗೊತ್ತಾಗ್ತಿದ್ರು ಕೂಡ ನೈಜವಾದಂಥ BPL ದಾರರಿಗೆ ಎಲ್ಲರೂ ಆಗಿದ್ರೆ ಕಾನೂನು ಪ್ರಕಾರ ದಾಖಲೆಗಳು ಕೊಟ್ಟು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಇದ್ದೇ ಇರುತ್ತೆ. ಅದಕ್ಕೆ ಬೀದಿ ಬೀದಿಗೆ ಹೋಗಿ ರಾಜಕೀಯ ದೊಂಬರಾಟ ಆಡಿ ಸರ್ಕಾರದ ವಿರುದ್ಧ ಕೆಸರೆಚ್ಚೋದಲ್ಲೇ ಏನೋ ಸಾಧನೆ ಮಾಡ್ತೀವಿ ಅನ್ನುವಂಥ ವಿಚಾರಗಳಿಟ್ಕೊಂಡು ಹೋಗ್ತಿರ್ತಕ್ಕಂಥದ್ದು ನೋಡಿದ್ರೆ ಈ ದೇಶನ ಇನ್ನೆಷ್ಟು ವರ್ಷ ಈ ರೀತಿ ಇಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಿ. ಬೆನಿಫಿಟ್ಟು ರಾಜ್ಯ ಸರ್ಕಾರ ಒಂದೇ ಕೊಡಲ್ಲ, ಅಕ್ಕಿ ಕೊಡುವಂಥದ್ದು ಇರ್ಬೋದು, ಬೇರೆ ಬೇರೆ ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರದ ಪಾತ್ರನೂ ಇದೆ. BPL ಅನರ್ಹರು ತಗೋತಾ ಇದ್ದಾರೆ ಅಂದ್ರೆ ಅದು ರಾಜ್ಯ ಸರ್ಕಾರದ ದುಡ್ಡು ಹೋಗ್ತಾ ಇರುತ್ತೆ, ಕೇಂದ್ರ ಸರ್ಕಾರದ ದುಡ್ಡು ಹೋಗ್ತಾ ಇರುತ್ತೆ. ನಾವು ಪ್ರತಿಯೊಬ್ಬ ವ್ಯಕ್ತಿ ಯಾವನೊಬ್ಬ ಬಡವ ಇದ್ದಂಥವನು ಅವ್ನು BPL ಅಂತ ಅವನು ಎನ್ರೋಲ್ ಆಗಿರ್ತಾನೆ, ಆಮೇಲೆ ಅವನ ಆದಾಯ ವೃದ್ಧಿ ಆಗುತ್ತೆ, ಅವನು BPL ಇಂದ APL ಬರ್ತಾನೆ, ಸಹಜವಾಗಿ ವರ್ಗಾವಣೆ ಆಗಬೇಕು. ಅವನು ಯಾವುದೋ ವ್ಯಾಪಾರ ಮಾಡ್ತಾನೆ, ಇನ್ಕಮ್ ಟ್ಯಾಕ್ಸ್ ಹಂತಕ್ಕೆ ಬರ್ತಾನೆ, ಅವನಿಗೆ ಯಾವತ್ತೋ ಎನ್ರೋಲ್ ಆದಾಗ BPL ಇರ್ತಾನೆ ಅಂದ್ರೆ ಇವತ್ತಿಗೂ BPL ಆಗಿ ಶಾಶ್ವತವಾಗಿರ್ಬೇಕು ಅನ್ನೋದು ನಿಮ್ಮ ಕಲ್ಪನೆನಾ? ಸದಾಕಾಲ ರಾಜಕೀಯಕ್ಕಾಗಿ ರಾಜಕೀಯ ಮಾಡುವಂಥದ್ದು ನಿರಂತರವಾಗಿ ನೋಡ್ತಾ ಇದ್ದೀವಿ ನಾವು. ನಮ್ಗೆ ಅರ್ಥ ಆಗಬೇಕು. ಎಲ್ಲ ನೋಡ್ರೆ ದೇಶದಲ್ಲಿ 140 ಕೋಟಿ ಜನರಲ್ಲಿ 95% ಮೊಬೈಲ್ ಬಂದಿದೆ ಅಂತ ಹೆಮ್ಮೆಯಿಂದ ಹೇಳ್ತೀವಿ, ಟೂ ವೀಲರ್ಸ್ ಇಷ್ಟಿದೆ ಅಂತ ಹೇಳ್ತೀವಿ, ಇಷ್ಟು ಫೋರ್ ವೀಲರ್ಗಳು ವ್ಯಾಪಾರಗಳಾಗ್ತಿದೀವಿ ಅಂತ ಹೇಳ್ತೀವಿ, ಇಷ್ಟು ಜನದ ವೃದ್ಧಿ ಇಷ್ಟ. ನಾವು $3 ಟ್ರಿಲಿಯನ್ ಇಂದ 4 ಟ್ರಿಲಿಯನ್ಗೆ ಹೋಗ್ತಾ ಇದೀವಿ, 5 ಟ್ರಿಲಿಯನ್ಗೆ ಹೋಗ್ತೀವಿ ಅನ್ನೋಂಥ ಚರ್ಚೆಗಳು ಮಾಡ್ತಾ ಇದ್ದೀವಿ. ಇವೆಲ್ಲ ಏನು ಹೇಳ್ತಾ ಇದೆ? ಪ್ರತಿಯೊಬ್ಬನ ಆದಾಯಗಳು ಹೆಚ್ಚಾಗ್ತಾ ಇವೆ ಅನ್ನೋದನ್ನ ಸೂಚಕವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತಿಗೂ BPL ನ 80ನ 88 95 ತಗೊಂಡೋಗಿ 100ಕ್ಕೂ ತಗೊಂಡೋಗ್ಬಿಡಿ, ಎಲ್ಲರಿಗೂ ಕೊಟ್ಬಿಡಿ BPL ಕಾರ್ಡ್ನ. ಆಮೇಲೆ ತೆರಿಗೆನ GST ರೂಪದಲ್ಲೋ ಇಂಡೈರೆಕ್ಟ್ ಟ್ಯಾಕ್ಸ್ ರೂಪದಲ್ಲೋ ತಗೊಳ್ಳಿ ಅನ್ನೋದು ಏನಾದ್ರು ಸಲಹೆ ಇದ್ರೆ ನೇರವಾಗಿ ಕೊಡಿ. ಅದು ಬಿಟ್ಬಿಟ್ಟು ಯಾರಿಗೋ ಒಂದಷ್ಟು ಜನಕ್ಕೆ ತಾಂತ್ರಿಕವಾಗಿ ಯಾವುದೋ ಆಧಾರ್ ಲಿಂಕ್ ಮಾಡುವಾಗ ಇನ್ನೊಂದು ಲಿಂಕ್ ಮಾಡುವಾಗ ಆಗಿದ್ದರೆ ಅವ್ರು ಸರಿಪಡಿಸ್ಕೊಳ್ಳೋಕೆ ಅವಕಾಶ ಇದೆ.
ಇವತ್ತು BPL ಅಕ್ಕಿ ವಿತ್ಡ್ರಾ ಮಾಡ್ಬಿಟ್ರು ಅಂದ ತಕ್ಷಣ ನಾಳೆ ಉಪವಾಸದಲ್ಲಿ ಹೋಗ್ಬಿಡ್ತಾರೆ ಅನ್ನುವಂಥ ಭಾವನೆ ಬೇಕಾಗಿಲ್ಲ. ರಾಜ್ಯ ಸರ್ಕಾರ ಸ್ಪಷ್ಟವಾಗಿ 5 ಯೋಜನೆಗಳು ಕೊಟ್ಟಿದೆ, 2000 ರೂಪಾಯಿ ಕೊಟ್ಟಿದೆ, ಬಸ್ಸಲ್ಲಿ ಓಡಾಟಕ್ಕೆ ಫ್ರೀ ಕೊಟ್ಟಿದೆ, ಎಲೆಕ್ಟ್ರಿಸಿಟಿ ಉಚಿತವಾಗಿ ಕೊಟ್ಟಿದೆ. ಅವ್ರ ಮನೇಲಿ ಯಾವ್ದಾದ್ರು ಯುವಕ ಇದ್ದರೆ ಅವನಿಗೂ ಕೂಡ ಸ್ಟೈಫಂಡ್ರಿ ಬರುತ್ತೆ. ಇಷ್ಟೆಲ್ಲ ಯೋಜನೆಯಿಂದ ಯಾವುದು ಏನೇನೋ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನುವಂಥ ಮಾನಸಿಕತೆಯನ್ನು ರಾಜಕೀಯಕ್ಕೆ ಮಾಡೋ ಬದಲು ಯಾರಿಗಾದರೂ ನೈಜವಾಗಿ ನಿಜವಾದ BPL ವ್ಯವಸ್ಥೆ ಒಳಗಿದ್ರೆ ಅವರಿಗೆ ದಾಖಲೆಗಳು ಕೊಟ್ಟು ಸರಿಪಡಿಸ್ಕೊಳ್ಳೋಕೆ ಎಲ್ಲರೂ ಕೂಡ ಅದಕ್ಕೆ ಸಹಕರಿಸಬೇಕೇ ಹೊರತು ಅದು ಬಿಟ್ಬಿಟ್ಟು ಬೊಬ್ಬೆ ಹೊಡೆಯೋದ್ರ ಮುಖಾಂತರ 80 ನೀವು 95 ಅಲ್ಲ 100 ಮಾಡಿದ್ಮೇಲೆ ಇನ್ನೂ ಯಾರೋ ಒಬ್ಬ ಉಳ್ಕೊಂಡಿದ್ದಾನೆ ಅನ್ನುವಂಥ ಪ್ರಶ್ನೆ ಸದಾಕಾಲ ಉಳಿಯುತ್ತೆ. ಇಂಥ ವಿವೇಕ ಪ್ರಜ್ಞೆಗಳನ್ನ ಸದಾಕಾಲ ರಾಜಕೀಯ ಪಕ್ಷಗಳು ಸೂಕ್ಷ್ಮತೆಯನ್ನು ಗಮನಿಸಬೇಕು. ಕೇಂದ್ರ ಸರ್ಕಾರದ ಮಾಧ್ಯಮದ ಮೂಲಕ ಒಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, 5 ಕೋಟಿ 80 ಲಕ್ಷ ಜನ BPL ನ ಅನಧಿಕೃತವಾಗಿ ಅದನ್ನು ಲಾಭ ಪಡಿತಾ ಇದ್ದಾರೆ ಅಂತ. ಆ ಸ್ಟ್ಯಾಟಿಸ್ಟಿಕ್ಸ್ ಏನು ಹೇಳುತ್ತೆ? ಯಾವುದ್ರ ಮೂಲಕ ಬಂತು ಆ ಸ್ಟ್ಯಾಟಿಸ್ಟಿಕ್ಸು? ಅವ್ರನ್ನೆಲ್ಲ ಹೊರಗಡೆ ತೆಗಿಬೇಕು ಅನ್ನುವಂಥ ಒಂದು ಸೂಚನೆ ಇದೆ. ಹಾಗಾದ್ರೆ ಮಾಧ್ಯಮದಲ್ಲಿ ಬಂದು ಸುದ್ದಿ ಸುಳ್ಳ, ಕೇಂದ್ರ ಸರ್ಕಾರ ಕೊಟ್ಟಿರೋ ನೋಟಿಫಿಕೇಶನ್ ಸುಳ್ಳ, ಅದ್ರ ಬಗ್ಗೆ ನೀವು ಕ್ಲಾರಿಫೈ ಮಾಡಬೇಕಲ್ಲ. ಸುಮ್ಮನೆ ಸುಖ ಸುಮ್ಮನೆ ಈ ರೀತಿ ಬೊಬ್ಬೆ ಹೊಡೆಯುವಂಥದ್ರ ಮುಖಾಂತರ ರಾಜಕಾರಣ ಮಾಡ್ತೀವಿ, ಅದ್ರ ಮುಖಾಂತರ ಜನರ ಗೊಂದಲಕ್ಕೊಳಪಡಿಸ್ತೀವಿ, ಅದ್ರ ಮುಖಾಂತರ ಸರ್ಕಾರ ಆಡಳಿತ ಪಕ್ಷ ಇರ್ತಕ್ಕಂಥ ಕಾಂಗ್ರೆಸ್ ತೇಜೋವಧೆ ಮಾಡ್ತೀವಿ ಅನ್ನುವಂಥ ಭ್ರಮೆಯಿಂದ ಈಚೆ ಬರದೆ ಹೋದರೆ ನೈಜವಾದಂಥ ಹೋರಾಟಗಳು ಇದೇ ರೀತಿಯಾಗಿ ದಾರಿ ತಪ್ತವೆ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು ಅನ್ನೋದು ಈ ಕ್ಷಣದ ನನ್ನ ಮನವಿಯಾಗಿದೆ.